ನಮಸ್ಕಾರ ಕರ್ನಾಟಕ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಫ್ಯಾಮಿಲಿನೂ ಬಂದಾಗಿದೆ. ಎಲ್ಲರೂ ಕಷ್ಟ ಸುಖಗಳನ್ನ ಹಂಚ್ಕೊಂಡ್ರು. ಎಲ್ಲರೂ ಅವರು 75 ದಿವಸ 85 ದಿವಸ ಆಗೋಗ್ಬಿಟ್ಟಿದೆ ಗುರು. ಅವರು ಎಷ್ಟು ಮಿಸ್ ಮಾಡ್ಕೊತಿದ್ದಾರೆ ಅಂತ ಈ ಪ್ರೋಮೋಗಳು ನೋಡಿದ್ರೆ ಗೊತ್ತಾಗ್ತಿದೆ. ಅವರ ಭಾವನೆ, ಅವರ ಕಣ್ಣೀರು ಅದು ನೋಡಿ ನಮಗೂ ಕೂಡ ತುಂಬಾ ಫೀಲಿಂಗ್ಸ್ ಆಗ್ತಿದೆ ಗುರು. ಆದ್ರೆ ಒಂದು ಯಕ್ಷ ಪ್ರಶ್ನೆ ಏನ್ ಗೊತ್ತಾ, ಇದುವರೆಗೂ ಡ್ರೋನ್ ಪ್ರತಾಪ್ ಫ್ಯಾಮಿಲಿದು ಒಂದು ಪ್ರೋಮೋ ಬೇಡವಾ ಗುರು? ಒಂದು ಪ್ರೋಮೋ ಕೂಡ ಬಿಟ್ಟಿಲ್ಲ. ಇಡೀ ಕರ್ನಾಟಕ ಜನತೆ ಅದನ್ನೇ ಕಾಯ್ತಾ ಇದೆ. 3 ವರ್ಷ ಆಗಿದೆ ಗುರು ಅವ್ರ ಅಪ್ಪ ಅಮ್ಮನ ಮಾತಾಡಿಸಿ ನಂಬರ್ ಬ್ಲಾಕ್ ಮಾಡ್ಕೊಂಡಿದ್ದಾರೆ. ಆ ಒಂದು ಸಿಚುವೇಶನ್ ಹೆಂಗಿರುತ್ತೆ, ಅವ್ರ ಅಪ್ಪ ಅಮ್ಮ ಬಂದ್ರೆ ಯಾವ ತರ ರಿಯಾಕ್ಟ್ ಮಾಡ್ತಾರೆ ಅಂತ ಇಡೀ ಕರ್ನಾಟಕ ಜನತೆನೇ ಕಾಯ್ತಾ ಇದೆ. ಮತ್ತೆ ಸ್ನೇಹಿತರೆ, ಡ್ರೋನ್ ಪ್ರತಾಪ್ ಅವ್ರ ಫ್ಯಾಮಿಲಿ ಬರುತ್ತಾ ಇಲ್ವಾ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ತರ ಇವರು ಮಾಡ್ತಾ ಇದ್ದಾರೆ. ತುಂಬಾ ನಾನಂತೂ ವೇಟ್ ಮಾಡ್ತಾ ಇದ್ದೀನಿ. ಅವ್ರ ಫ್ಯಾನ್ಸ್ ಪೇಜಸ್ಸು, ಫಾಲೋವರ್ಸು ಎಲ್ಲರೂ ಸಿಕ್ಕಾಪಟ್ಟೆ ತುಂಬಾ ವೇಟ್ ಮಾಡ್ತಿದ್ದಾರೆ ಡ್ರೋನ್ ಪ್ರತಾಪ್ ಅವ್ರ ಫ್ಯಾಮಿಲಿ. ಅವರು ಬಂದು ಅವರ ಇಷ್ಟು ವರ್ಷ ಏನೇನು ಮಾತಾಡಿಲ್ಲ ಎಲ್ಲನೂ ಮರೆತು ಮಗ ಅನ್ನೋ ಒಂದು ಇಂಟೆನ್ಷನಲ್ಲಿ ಬಂದು ಎಲ್ಲಾನು ಫುಲ್ ಕ್ಲೀನ್ ವಾಶ್ ಆಗಿ ಅವ್ರ ಫ್ಯಾಮಿಲಿ ಚೆನ್ನಾಗಿರಲಿ, ಅವ್ರ ಜೊತೆ ಇನ್ನೂ ಸೂಪರಾಗಿ ಜೀವನ ಮಾಡಲಿ ಅಂತ ಹೇಳ್ತಾ, ಇದುವರೆಗೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಡ್ರೋನ್ ಪ್ರತಾಪ್ ಫ್ಯಾಮಿಲಿಗೆ ಯಾರ್ಯಾರು ವೇಟ್ ಮಾಡ್ತಿದ್ರ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ.